ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಒಂದು ಜ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ನಾನು ಬೆಳಗ್ಗೆ ಟೈಮ್ ಕುಡಿತೀನಿ ಅಂತ. ಅದೇನು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬೂದ್ಗುಂಬಳಕಾಯಿ ತಗೊಂಡಿದ್ದೀನಿ, ಅರ್ಧ ಕ್ಯಾರೆಟ್ ತಗೊಂಡಿದ್ದೀನಿ, ಸ್ವಲ್ಪ ಬೀಟ್ರೋಟ್ ತಗೊಂಡಿದ್ದೀನಿ. ಈ ಮೂರು ಇಷ್ಟನ್ನು ಒರೆದ್ಬಿಟ್ಟು ತೊಳೆದ್ಬಿಟ್ಟು ಇದನ್ನು ಕಟ್ ಮಾಡಿ ಈ ಜಾರ್ಗೆ ಹಾಕ್ತಾಯಿದ್ದೀನಿ. ಈ ಜಾರ್ಗೆ ಯಾಕೆ ಅಂದರೆ ಜ್ಯೂಸ್ ಜಾರಲ್ಲಿ ಬೇಗ ನುಣ್ಣಗಾಗಲ್ಲ ಅದು, ಹಾಗಾಗಿ ಮಾಮೂಲಿ ಜಾರ್ಗೆ ಹಾಕ್ತಾಯಿದ್ದೀನಿ. ಎಲ್ಲನೂ ಕಟ್ ಮಾಡಿ ಒಂದು ಜಾರಿಗೆ. ಇದನ್ನು ಡೈಲಿ ಕುಡಿತಾ ಇದ್ದೀನಿ ನಾನು, ಏಕೆಂದರೆ ಟೀ ಬಿಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಇಷ್ಟನ್ನು ಮಾಡ್ತಾಯಿದ್ದೀನಿ. ಈ ಬೀಟ್ರೇಟು ಬ್ಲಡ್ಡಿಗೆ ಒಳ್ಳೆಯದಂತೆ, ಕ್ಯಾರೆಟು ಕಣ್ಣಿಗೆ ಒಳ್ಳೆಯದಂತೆ, ಈ ಬೂದುಗುಂಬಳಕಾಯಿ ಇದೆಯಲ್ಲ ಇದು ತುಂಬ ಒಳ್ಳೆಯದಂತೆ. ಏನಕ್ಕೆ ಅಂದರೆ ಜಾಯಿಂಟ್ ಪೇಯ್ನ್ ಬರುತ್ತಲ್ಲ, ಮಂಡಿ ನೋವು, ಆಮೇಲೆ ಕೀಲು ನೋವು ಹೇಳ್ತೀವಲ್ಲ ವಾಯು ಅಂತ, ಅದಕ್ಕೆ ತುಂಬ ಒಳ್ಳೆಯದಂತೆ. ಹಾಗಾಗಿ ನಾನು ಇಷ್ಟನ್ನು ಮಿಕ್ಸ್ ಮಾಡಿ ಬೆಳಿಗ್ಗೆ ಟೈಮು ಒಂದೊಂದು ಗ್ಲಾಸ್ ಕುಡಿತಾ ಇದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಈ ಗ್ಯಾಸ್ ಟ್ರಬಲ್ ಕಡಿಮೆ ಆಗಿದೆ ನನಗೆ. ಆಮೇಲೆ ನನಗೆ ಸ್ವಲ್ಪ ಮಂಡಿ ನೋವು ಕೂಡ ಇತ್ತು, ಹಾಗಾಗಿ ನಾನು ಈ ಜ್ಯೂಸನ್ನ ಆರಿಸ್ಕೊಂಡಿದ್ದೀನಿ. ತುಂಬ ಒಳ್ಳೆಯ ರಿಸಲ್ಟ್ ಕೊಡ್ತಂತೆ, ನೋಡೋಣ. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇದು ಹೆಂಗೆ ಹೆಂಗಿರುತ್ತೆ ಏನು ಅನ್ನೋದು ಆಮೇಲೆ ಹೇಳ್ತೀನಿ ನಿಮ್ ನಿಮಗೆ ರಿಸಲ್ಟ್ ಸಿಕ್ಕಿದ್ಮೇಲೆ. ನೋಡಿ, ನಾನು ಇದು ಗ್ರೀನ್ ಟೀನು ತರಿಸ್ಕೊಂಡಿದ್ದೀನಿ ಕುಡಿಬೇಕು ಅಂತ. ಅದು ತುಂಬ ಕಸ.
ಇದನ್ನು ಇದಕ್ಕೆ ಹಾಕ್ಬಿಟ್ಟು ಇದು ಏನೇನು ಗೊತ್ತಾ, ಇದು ಟೀ ಸೋಸೋ ಜಾಲರಿಗೆ ಹಾಕಿದ್ರೆ ಬೇಗ ಬೀಳೋದೇ ಇಲ್ಲ. ಅದಕ್ಕೆ ಈ ಬಟ್ಟೆಗೆ ಹಾಕ್ಬಿಟ್ಟು ಸೋಸಿದ್ರೆ ಬೇಗ ಬೀಳುತ್ತೆ. ಅದಕ್ಕೆ ನಾನು ಚೆನ್ನಾಗಿರೋ ಬಟ್ಟೆ ಒಂದು ಕರ್ಚೀಫ್ ಇಟ್ಕೊಂಡಿದ್ದೀನಿ ಅದಕ್ಕೆ. ಇದಕ್ಕೆ ಸ್ವಲ್ಪ ಜೇನುತುಪ್ಪ, ಒಂದು ಸ್ಪೂನ್ ಜೇನುತುಪ್ಪ ಸೇರಿಸಿದ್ರೆ ಅದಕ್ಕೆ ಸ್ವಲ್ಪ ಸ್ವೀಟ್ ಬರುತ್ತಲ್ಲ, ಕುಡಿಬೋದು ಚೆನ್ನಾಗಿ. ಇದಕ್ಕೆ ಒಂದೊಳ್ಳೆ ನಿಂಬೆಹಣ್ಣು ಹಿಂಡ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ ಜೇನುತುಪ್ಪದ ಬದಲು. ಇಲ್ಲ ಸಾಲ್ಟ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಯ್ ಹಾಯ್ ರಂಗ, ಇಲ್ಲಿ ನೋಡು. ಓಯ್ ಓಯ್ ರಂಗ, ನಮ್ಮ ರಂಗ ಜಿರ್ಲೆ ತಿಂತಾನೆ ನೋಡಿ, ಜಿರ್ಲೆ. ಐ
ಫ್ರೆಂಡ್ಸ್, ಇದು ಅಂಗಡೀಲಿ ನಮ್ಮ ಮನೆಯವ್ರಿಗೆ ಟೀ ಮಾಡ್ತಾಯಿದ್ದೀನಿ. ಹ್ಞೂ,
ನೋಡಿ, ಟೀ ಒಂಬತ್ತು ಗಂಟೆಗೆ ಕೊಡ್ತಾ ಇದ್ದಾಳೆ. ಬೆಳಗ್ಗೆ ಐದು ಐದು ಗಂಟೆಗೆ ಕೆಲ್ಸಕ್ಕೆ ಬಂದರೆ ನೋಡಿ ಸರ್, I ಒಂಬತ್ತು ಗಂಟೆ ಟೀ ಕೊಡೋದು.
ಬಿಸಿಲಲ್ವಾ, ಅದಕ್ಕೆ ಲೇಟಾಗಿ ಕೊಟ್ಟಿರೋದು.
ಜ್ಯೂಸ್ ಜ್ಯೂಸ್ ಮಾಡ್ಕೊಳ್ಳ,
ಏಯ್, ಜ್ಯೂಸ್ ಮಾಡೋ, ತಿಂಡಿ ಬೇಡ. ಈ ಸೆಕೆಗೆ ಏನು ತಿಂಡಿ ತಿಂತೀಯ?
ಏನು ಜ್ಯೂಸು?
ಏನು ಲಿಂಬು ಜ್ಯೂಸ್ ಮಾಡೋ.
ನಿಂಬು ಜ್ಯೂಸು ಇಲ್ಲ ಇದು ಏನು?
ಕರ್ಬೂಜ, ಕರ್ಬೂಜನ ಕರ್ಬೂಜ ಬೇಡ, ಲಿಂಬುನೇ ಮಾಡೋ.
ಹಾಂ,
ಲಿಂಬು ಚೆನ್ನಾಗಿರುತ್ತೆ.
ನಿಂಬೆಹಣ್ಣಿಲ್ಲ. ನಿಂಬೆಹಣ್ಣು ಇಪ್ಪತ್ತು ರೂಪಾಯಿಗೆ ಎಷ್ಟು?
ಇಪ್ಪತ್ತು ರೂಪಾಯಿ ಮೂರು.
ಇಪ್ಪತ್ತು ರೂಪಾಯಿಗೆ ಮೂರು. ಇಪ್ಪತ್ತು ರೂಪಾಯಿ ಸರ ಒಂದು ಕರ್ಬೂಜ ಬರುತ್ತೆ.
ಹತ್ತು ರೂಪಾಯಿ ಹಾಕಿ ಬರುತ್ತೆ, ಇಪ್ಪತ್ತು ರೂಪಾಯಿ ಆಗುತ್ತಲ್ಲ ಜ್ಯೂಸು.
ಹ್ಞೂ,
ಹ್ಞೂ, ಅದು ಇಪ್ಪತ್ತು ರೂಪಾಯಿ ಹಾಕಬೇಕು, ಇದು ಇಪ್ಪತ್ತು ರೂಪಾಯಲ್ಲಿ ಆಗುತ್ತೆ.
ಅದೇ ಎಷ್ಟು ಕೆ ಜಿ ಎಷ್ಟು ಅದು ಕರ್ಬೂಜ? ಅದು ಗೊತ್ತಿಲ್ಲ.
ಇದು ಕೆ ಜಿ ಇಪ್ಪತ್ತೈದು, ಮೂವ ಮೂವತ್ತು ಇರಬೇಕು, ನಲ್ವತ್ತು ಇರ್ಬೇಕು.
ಹಾಂ, ಕರ್ಬೂಜ ಹಾಂ
ನಲ್ವತ್ತು ರೂಪಾಯಿ ಕರ್ಬೂಜ.
ಹಾಂ,
ಹ್ಞೂ, ಇದು ಇಪ್ಪತ್ತು ರೂಪಾಯಿ.
ಕೆ ಜಿಗೆ ಎರಡು ಬರ್ತಾವ?
ಎಲ್ಲ ಬರ್ತವೆ ಎರಡು, ಒಂದು ಬರ್ತವೆ ಬರುತ್ತೆ ಎರಡು.
ಎರಡು ಬರುತ್ತೆ. ನಿಂಬೆಹಣ್ಣು ಆದರೆ ಮೂರು, ಕರ್ಬೂಜ ಆದರೆ ಅರವತ್ತು ರೂಪಾಯಿಗೆ ಎರಡು.
ಹ್ಞೂ, ಎರಡು ನಲ್ವತ್ತು ರೂಪಾಯಿ ಎರಡು. ಯಾವ ಯಾವ್ದು ಮಾಡು, ಜ್ಯೂಸ್ ಮಾಡು.
ಆಯಿತು.
ಕರ್ಬೂಜನಾರ ಮಾಡು, ಸಪೋಟನಾರ ಮಾಡು, ಯಾವ್ದಾರ ಮಾಡು, ಕೋಲ್ಡ್ ಜ್ಯೂಸ್ ಮಾಡು.
ಕೋಲ್ಡ್ ಐಸ್ ಕ್ಯೂಬ್
ಎಷ್ಟು ಬೇಡ ಅಲ್ಲಿ ಫ್ರಿಜ್ಜಲ್ಲಿ ಹೊಡಿ ಸ್ವಲ್ಪ ಎಷ್ಟು ಫ್ರಿಜ್ಜಲ್ಲಿ
ಚೆನ್ನಾಗಿಲ್ಲ ಅದು ನೀರು.
ಏನಾಗಲ್ಲ.
ಕಣ್ಣು ಸಖತ್ ಉರಿತವೆ,
ಹ್ಞೂ,
ಫುಲ್ ಸ್ಟ್ರಾಂಗು.
ಹಂಗಿದೆ. ಸೆಕೆ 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 ಸೆಕೆ.
ಹ್ಞೂ.
ಜ್ಯೂಸ್ ಎರಡನ್ನೂ ಮಾಡ್ಲಾ, ಒಂದು ಮಾಡ್ಲಾ?
ಏ ಒಂದು ಮಾಡು, ಏನು ಬೇಕು ಸಾಯಂಕಾಲ ಸಾಯಂಕಾಲ ಮಾಡು.
ನೀನು ಕುಡಿತೇನಾ?
ಹಾಂ, ಬಡ್ದಾಕ್ತಾನೆ ಶಿಷ್ಯ.
ಇದು ಮಾಡ್ಲಾ, ಇದು ಮಾಡ್ಲಾ? ಚಿಕ್ಕದಾ?
ದೊಡ್ಡದೇ ಮಾಡು.
ಒಂದು ಸಾಕು, ಒಂದು ಮಾಡು. ಇಟ್ಕೋ ಎರಡು ಕೈಲು. ಜ್ಯೂಸ್ ಜಾರಿಲ್ಲ, ಅದಕ್ಕೆ ಈ ಜಾರೇ ತಗೊಂಡಿದ್ದೀನಿ. ಮನೇಲಿ ಐತೆ ಜ್ಯೂಸ್ ಜಾರು, ಅದಕ್ಕೆ ಇದು ಈ ಜಾರೇ ತಗೊಂಡಿದ್ದೀನಿ. ನಿನಗೆಲ್ಲ ಜ್ಯೂಸು ಅಲ್ಲಿ ಜ್ಯೂ ನೋಡ್ದಾ ಅವನ್ನ?
ಶಿವಾಯೇ
ಏನು ಒಳಗೆ ಹೋಗಲ್ಲ. ಇದು ಇದಕ್ಕೆ ಹಾಕಕ್ಕೆ ಕಣ, ಕೊಡು
ಅದೇ ಕಾಲದಕಲ್ಲ
ಚಾಕು.
ಅದೇಯಾ ದುಡ್ಡು ದುಡ್ಡು ಮಾಡಕ್ಕೆ ದುಡ್ಡು ದುಡ್ಡು.
ಜ್ಯೂಸ್ ಜ್ಯೂಸ್ ಕುಡಿತೀಯಾ? ಹಾಂ ಶಿವಾಯ್?
ಫ್ರೆಂಡ್ಸ್ ಜ್ಯೂಸ್ ಟೀ ಕುಡಿಲಿಲ್ವಾ ನೀನು?
ಟೀ ಐತೆ, ನೀ ಕೊಟ್ಟಲ್ಲ ಕುಡಿಯೋದು.
ಚೆಲ್ಬಿಟ್ಟು ತೊಳ್ಕೊಬ.
ಏ ಶೆಟ್ ಖಾರ juice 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 juice
ಹೆಂಗೈತೆ
ಸ್ವೀಟ್ ಅಂಡ್ ಖಾರ ಜ್ಯೂಸ್,
ಅಲ್ಲಿ ಮಗ ತೋರ್ಸ್ಬಿಟ್ಟು ಹೇಳು.
ಸ್ವೀಟ್ ಅಂಡ್ ಖಾರ ಜ್ಯೂಸ್. ನೋಡಿ, ಇದು ಜ್ಯೂಸ್ ಮಾಡಿದ್ರೆ ಕರ್ಬೂಜ ಜ್ಯೂಸ್ ಅಂತ ಮಾಡ್ತಾರೆ, ಕುಡಿದ್ರೆ ಖಾರ ಅಂಡ್ ಸ್ವೀಟ್ ಇದೆ. ಇದೊಂಥರ ಡಿಫ್ರೆಂಟ್
ಹೇಳು ಹೆಂಗೈತೆ. ನಾನು ಟೇಸ್ಟ್ ಮಾಡ್ತೀನಿ ಇವಾಗ.
ಖಾರ ಅಂಡ್ ಸ್ವೀಟ್ ಜ್ಯೂಸ್, ಕರ್ಬೂಜ ಜ್ಯೂಸ್ ಮಾಡೋದೇ ವಿಧಾನ ನೋಡ್ಕೊಳ್ಳಿ. ಖಾರ ಮಿಕ್ಸ್ ಇದ್ರೆ ಮನೇಲಿ ಹಾಕ್ಬಿಟ್ಟೆ ರುಬ್ಸ್ಬಿಡಿ, ಅದೇ ಖಾರ ಜ್ಯೂಸ್.
ಇಲ್ಲ ಫ್ರೆಂಡ್, ಜಾರ್ ಇರೋದಕ್ಕೆ ಈ ಜಾರಲ್ಲಿ ಮಾಡಿದ್ದೀನಿ ಅಷ್ಟೇ. ಮಾತ್ರ ಸಖತ್ತಾಗೈತೆ, ಯಾಕಂದ್ರೆ ಈ ಇದನ್ನ ಹಾಕಿದ್ದೀನಲ್ಲ ಮಿಲ್ಕ್ ಶೇಕು, ಈ ಫ್ಲೇವರ್ ಸಖತ್ತಾಗೈತೆ, ಎಲ್ಲ ಸಖತ್ತಾಗೈತೆ, ಟೇಸ್ಟ್ ಇಷ್ಟ ನಿಜ. ಈ ಈ ಕೂಲ್ ಡ್ರಿಂಕ್ಸ್ ಹಾಕಿ ನೋಡಿ, ಜ್ಯೂಸು ಮಿಲ್ಕ್ ಶೇಕ್, ಜ್ಯೂಸ್ ಅಲ್ಲ ಮಿಲ್ಕ್ ಶೇಕ್ ಹಾಕಿ ನೋಡಿ, ಸೂಪರ್ ಆಗೈತೆ ಜ್ಯೂಸು. ಆದರೆ ಸ್ವೀಟು ಆಮೇಲೆ ಇದ್ರ ಜೊತೆ ಇದಕ್ಕೆ ಬೆಲ್ಲ ಬೆಲ್ಲ ಹಾಕಿ ಮಾಡಬೇಕು, ಸೂಪರ್ ಆಗಿರುತ್ತೆ.
ಚೆನ್ನಾಗಿದೆ, ಬಟ್ ಖಾರ ಸ್ವೀಟ್ ಕುಡಿಲ್ಲ, ಕುಡಿ, ಚೆನ್ನಾಗೈತೆ.
ಸ್ಟ್ರಾ ಕೊಡು, ಸ್ಟ್ರಾ
ಕುಡ್ ನೋಡು. ಐ ದೂತು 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 ಕಲ, ದೂತು ದೂತು ಕೊಡ್ಲೆ ದೂತು
ಬೇಡ ಬಿಡು, ಕುಡಿಯಲ್ವಂತೆ, ನೀನೇ ಕುಡ್ಕೋ.
ಒಳಗಡೆ ಒಳಗಡೆ
ಓ ಕುಡಿ, ಇನ್ನೂ ಕೋಲ್ಡಲ್ಲಿ ಜಾಸ್ತಿ ಇದಾಕಿದ್ದೀನಿ ಕೂಲ್ ಡ್ರಿಂಕ್ಸ್
ಕುಡಿ ಸಾಕು.
ಖಾಲಿ ಆಯ್ತು. ಇದೇ ನಾಷ್ಟ. ಇವ್ನಿಗೆ ಬೇಡವಂತೆ ಜ್ಯೂಸ್, ಬೇಡವೇನೋ? ಒಂದು ಗೊಂಬೆ ಹಾಕಿ ಕುಡಿಸ್ಬಿಟ್ಟಿದ್ದೀವಿ ಕುಕ್ಕಪ್ಪನ ನೋಡ್ಕೊಂಡು.
ತೇತು ತೇತು ದೂತ್ ಬೇಡ, ದೂತು ದೂತು ಸೌಂಡ್ ಕೊಡೋಂಗೆ
ನಾಷ್ಟ ಮುಗೀತು. ಖಾರ ಜ್ಯೂಸ್, ಅತಿ ಖಾರ ಇಲ್ಲ, ಸ್ವಲ್ಪ ಖಾರ, ಜಾಸ್ತಿ ಖಾರ ಇಲ್ಲ,
ನೀಟಾಗಿ ಖಾರ.
ಚೆನ್ನಾಗಿ ತೊಳೆದಿದೆ. ಯಾಕೆ ಗೊತ್ತಾ, ಇದರಲ್ಲಿ ಡೈಲಿ ಹಸಿರು ಮೆಣಸಿನ್ಕಾಯಿ ಖಾರ ಹಾಕ್ಸೋದು, ಇನ್ನೇನಾಗುತ್ತೆ ಮತ್ತೆ.
ಫ್ರೆಂಡ್ಸ್, ಇದು ಮನೆಗೆ ಬಂದಿದ್ದೀನಿ ಇವಾಗ ಅಂಗಡೀಲಿ ಕೆಲಸ ಮುಗಿಸ್ಕೊಂಡು. ಬೆಳಿಗ್ಗೆ ಏನು ಪಾತ್ರೆ ಗೀತ್ರೆ ಏನು ತೊಳೆದಿಲ್ಲ, ಹಾಗೇ ಹೋಗಿದೆ. ಇವಾಗ ಬಂದೆಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ.
ಕಾಳುಗಳು ಮೊಳಕೆ ಕಟ್ಟೋದಕ್ಕೆ ಬೆಳಗ್ಗೆ ಸಾಂಬಾರಿಗೆ ಬೇಗ ಆಗಲ್ಲ. ಇವಾಗ ಕಟ್ ಇವಾಗ ನೆನೆ ಹಾಕಿದ್ರೆ ನಾಳೆ ಕಟ್ಟಿದ್ರೆ ನಾಡಿದ್ದಕ್ಕೆ, ನಾಡಿದ್ದು ಸಾಂಬಾರು ಮಾಡೋದಕ್ಕೆ ಸೋಯಾಬೀನ್ಸು ಸೋಯಾಬೀನ್ಸ್ ಸ್ವಲ್ಪ, ಕಡಲೆ ಬೀಜ ಅಂದರೆ ಶೇಂಗಾ ಬೀಜ, ಶೇಂಗಾ ಬೀಜ ಸ್ವಲ್ಪ, ಹುರುಳಿಕಾಳು, ಹುರುಳಿಕಾಳು ಜಾಸ್ತಿ ಹಾಕ್ತೀನಿ, ಹುರುಳಿಕಾಳು ಎರಡು, ಮತ್ತು ಅಲಸಂದೆ ಕಾಳು.
ಮತ್ತು ಹೆಸರು ಕಾಳು. ಇದಿಷ್ಟನ್ನು ಇವಾಗ ನೆನೆ ಹಾಕ್ತೀನಿ. ಕಡಲೆಕಾಳು ಹಾಕೋದೇ ಮರ್ತಿದ್ದೀನಿ. ಕಡಲೆಕಾಳು ಇದು ಎಷ್ಟು ಹಾಕಿದ್ದೀನಿ ಇಲ್ಲಿ ಕಾಳು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಆರು ಥರ ಕಡಲೆ, ಆರು ಥರ ಕಾಳುಗಳಿದೆ ಇದರಲ್ಲಿ. ಆರು ಥರ ಕಾಳು ನೆನೆಸಿದ್ದೀನಿ. ಇವಾಗ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು, ಇವಾಗ ಫುಲ್ ಕ್ಲಿಯರ್ ಆಯಿತು. ಇವಾಗ ಏನಿದ್ರು ಹಾಲಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡು ಬೆಳಗ್ಗೆ ಕಸ ಹೊಡಿಲಿಲ್ಲ, ಹಂಗೆ ಹೋಗಿದ್ದೆ. ಇವಾಗ ಕಸ ಹೊಡೆದು ಮನೆ ಒರೆಸ್ಬೇಕು. ಇವಾಗ ಏನಕ್ಕಪ್ಪ ಅಂದರೆ ಬೆಳಗ್ಗೆ ಟೈಮ್ ನನಗೆ ಟೈಮ್ ಸಾಕಾಗಲ್ಲ, ಬೇಕ್ರಿಗೆ ಹೋಗ್ಬೇಕಲ್ಲ. ಇವಾಗ ಹನ್ನೆರಡು ಮಲ್ಕೊಳ್ಳೋದೇ ಹನ್ನೆರಡು ಗಂಟೆ ಆಗುತ್ತೆ. ಬೆಳಗ್ಗೆ ಎದ್ದೇಳೋದು ಒಂದು ಆರೂವರೆ, ಆರು ಗಂಟೆ ಆರೂವರೆ ಆಗುತ್ತೆ. ಈ ಇನ್ನೂ ಬೇಗ ಎದ್ದೇಳಬೇಕು ಅಂದ್ರೆ ಆಗಲ್ಲ, ಯಾಕಂದರೆ ಇಷ್ಟೊತ್ತಲ್ಲಿ ನಿದ್ದೆ ಸಾಕಾಗಲ್ಲ. ನೈಟು ಹನ್ನೆರಡು ಗಂಟೆಗೆ ಮಲಕತ್ತೀವಲ್ಲ, ಒಂದೊಂದು ದಿನ ಬೇಗ ಎದ್ದೇಳಬೇಕಾಗುತ್ತೆ. ಇವತ್ತು ಎಲ್ಲ ಇವತ್ತು ಐದು ಗಂಟೆಗೆ ಎದ್ದಿದ್ದೆ, ನೆನ್ನೆನೂ ಕೂಡ ಐದು ಗಂಟೆಗೆ ಎದ್ದಿದ್ದೆ. ಹಂಗಾಗಿ ನಿದ್ದೆ ಸಾಕಾಗ್ತಾಯಿಲ್ಲ ನೋಡಿ, ಕಣ್ಣೆಲ್ಲ ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟೈತೆ, ನಿದ್ದೆ ಸಾಕಾಗ್ದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಪ್ಪ ಅಂತಂದರೆ ಇವಾಗಲೇ ಎಲ್ಲ ಗುಡಿಸಿ ಒರೆಸ್ಬಿಡ್ತೀನಿ. ಬೆಳಗ್ಗೆ ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ದೀಪ ಹಚ್ಬಿಟ್ಟು ನಾನು ಇಷ್ಟೊತ್ತಿನಲ್ಲೇ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ತೀನಿ. ಯಾಕಂದರೆ ಇವಾಗ ಮೋರಿ ಎಲ್ಲ ಕಿತ್ತಿದಾರಲ್ಲ, ಹಾಗಾಗಿ ಹೊರಗಡೆ ಏನು ನೀರು ಹಾಕೋ ಅವಶ್ಯಕತೆ ಇಲ್ಲ, ಬರೀ ಬಾಗಿಲಿಗಷ್ಟೇ ಹಾಕಬೇಕು. ರಂಗೋಲಿ ಏನು ಹಾಕಲ್ಲ, ಯಾಕೆ ರಂಗೋಲಿ ಹಾಕೋ ಜಾಗದಲ್ಲೆಲ್ಲ ಮೋರಿ ಕಿತ್ತಾಕ್ಬಿಟ್ಟಿದ್ದಾರೆ. ಇವಾಗ ಕಸ ಹೊಡೆದು ಎಲ್ಲ ಒರೆಸ್ತೀನಿ ಬನ್ನಿ. ಇವ್ರ ಆಟಗಳು ನೋಡಿ, ಇವ್ರ ಆಟಗಳನ್ನ ಹೆಂಗೆ ಆಟ ಆಡ್ತಾರೆ. ಇವ್ರದೇ ನೆಮ್ಮದಿ ಜೀವನ ಹೇಳ್ಬೇಕಂದ್ರೆ. ಓಯ್ ನೋಡಿ ಎಷ್ಟು ನೆಮ್ಮದಿ ಜೀವನ ಇವ್ರದ್ದು. ಆಟ ಆಡ್ತಾರೆ, ತಿಂತಾರೆ, ಮಲಗ್ತಾರೆ ಅಷ್ಟೆ. ಏನು ಕಸ ಹೊಡಿಯಂಗಿಲ್ಲ, ಮನೆ ಒರ್ಸಂಗಿಲ್ಲ, ಗುಡ್ಸಂಗಿಲ್ಲ, ಏನು ಮಾಡಂಗಿಲ್ಲ. ನೋಡಿ ಮಣ್ಣೊಳಗೆಲ್ಲ ಬಿತ್ಕೊಂಡು ಒದ್ದಾಡ್ಕೊಂಡ್ ಬಂದಾನೆ. ಎಷ್ಟು ಯಾಕೆ ಕಲರ್ ಆಗ್ಬಿಟ್ಟವನೆ ಅವನು. ವೈಟ್ ಕಲರ್ ಇದ್ದದ್ದೆಲ್ಲ ಇವಾಗ ರೆಡ್ ಕಲರ್, ಬ್ರೌನ್ ಕಲರ್ ಆಗ್ಬಿಟ್ಟವನೆ, ಬ್ರೌನಿ ನೋಡಿ ಅವಳ. ಏನು ಗೊತ್ತಾ, ಈ ಬೆಕ್ಕಳಿರೋದ್ರಿಂದ ನನಗೆ ಹೊರಗಡೆಯಿಂದ ಬಂದರೆ ಅವ್ರನ್ನ ನೋಡಿದ್ರೆ ನನಗೆ ಸ್ವಲ್ಪ ಸಮಾಧಾನ, ಏನು ಕೆಲಸ ಮಾಡಿದ್ದೀನಿ ಅಂತಲೇ ಅನಿಸಲ್ಲ. ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಸ್ವಲ್ಪ ಬೇಜಾರು ಕಳೀತೀನಿ ಇವ್ರು ಇರೋದ್ರಿಂದ. ಇಲ್ಲಾಂದರೆ ಎಷ್ಟು ಅಂತ ಟಿ ವಿ ನೋಡೋದು, ಟಿ ವಿ ನೋಡಿ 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 ಕಣ್ಣೆಲ್ಲ ಹೋಗ್ಬಿಡ್ತು ಅಷ್ಟೆ. ನೋಡಿ ಅವ್ರ ಜೊತೆ ಆಟ ಆಡೋದು ಸ್ವಲ್ಪ ಹೊತ್ತು ಬೇಜಾರು ಕಳೆಯೋದು.
ಕೆಲಸ ಮಾಡ್ತಾ ಮಾಡ್ತಾ ಫ್ರೆಂಡ್ಸ್ ನನಗೆ ತುಂಬ ತಲೆನೋವು ಬಂತು. ಹಾಗಾಗಿ ನೋಡಿ ಅಷ್ಟೊತ್ತಲ್ಲೇ ಸ್ವಲ್ಪ ಟೀ ಮಾಡಿ ಕುಡಿತಾ ಇದ್ದೀನಿ. ಬಿಸಿ ಟೀ ಕುಡಿದಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಟೀ ಕುಡಿದ್ಬಿಟ್ಟು ಪುನಃ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾನು ಮನೆ ಒರೆಸೋದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ವೀಲ್ ಪೌಡ್ರ್ ಹಾಕ್ತೀನಿ. ಯಾಕಂದರೆ ಉಪ್ಪು ಹಾಕಿದ್ರೆ ನೆಗೆಟಿವ್ ಎನರ್ಜಿ ಹೋಗುತ್ತಂತೆ. ಹಾಗಾಗಿ ನಾನು ಉಪ್ಪು ಹಾಕಿ ಮನೆ ಒರೆಸ್ಬೇಕಾದ್ರೆ ಉಪ್ಪು ಹಾಕಿ ಮತ್ತು ಸ್ವಲ್ಪ ವೀಲ್ ಪೌಡ್ರ್ ಹಾಕ್ತೀನಿ. ಇದು ಹೊರಗಡೆ ಫ್ರೆಂಡ್ಸ್, ಇದು ಹೊರಗಡೆ ನೀರು ಹಾಕಿ ತೊಳೆಯೋಕ್ಕಾಗಲ್ಲ, ಯಾಕಂದರೆ ಮೂರಿಗೆಲ್ಲ ಸಿಮೆಂಟ್ ಹಾಕಿದ್ದಾರೆ ಇವತ್ತು. ಹಾಗಾಗಿ ನಾನು ಅದನ್ನು ಬರೀ ಮಾಪಲ್ಲಿ ಒರೆಸ್ಕೊತಾ ಇದ್ದೀನಿ. ತೊಳೆದ್ರೆ ಅಲ್ಲಿ ನೀರೆಲ್ಲ ಹೋಗುತ್ತಂತೆ, ಹೋ ನೀರು ಹಾಕ್ಬಾರ್ದಂತೆ ಇವತ್ತೆಲ್ಲ. ಅದಕ್ಕೆ ಸ್ವಲ್ಪ ಮನೆ ಮಾಪಲ್ಲೇ ಒರೆಸ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಗಿಡಗಳಿಗೆ ನೀರು ನೈಟ್ ಇಲ್ಲ ಸಂಜೆ ಹಾಕ್ಬೇಕಂತೆ. ಬೆಳಗ್ಗೆ ಟೈಮ್ ಬಿಸಿಲು ಇರುತ್ತಲ್ಲ, ಬೆಳಗ್ಗೆ ಮಧ್ಯಾಹ್ನ ಹಾಕ್ಬಾರ್ದಂತೆ. ಅದಕ್ಕೆ ನಾನು ನೈಟಲ್ಲಿ ಹಾಕ್ತಾಯಿದ್ದೀನಿ. ನೈಟ್ ಅಂದರೆ ಎಷ್ಟು ಟೈಮ್ ಗೊತ್ತಾ? ಹತ್ತೂವರೆ, ಹತ್ತು ಮುಕ್ಕಾಲು. ಈ ಡಬ್ಬಗಳೆಲ್ಲ ಯಾವ ಗೊತ್ತಾ ನೋಡಿ, ಈ ಡಬ್ಬ ಪ್ಲಾಸ್ಟಿಕ್ ಡಬ್ಬಗಳು ಇವೆಲ್ಲ ನಮ್ಮ ಬೇಕ್ರಿವು ನೋಡಿ. ಹಿಂದೆಗಡೆ ಸ್ವಲ್ಪ ಇಟ್ಟಿದ್ದೀನಿ, ಒಂದೆರಡು ಮೂರು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ.
ಕೇಕ್ಗೆ ಜೆಲ್ ತರ್ತೀವಲ್ಲ, ಜೆಲ್ ಡಬ್ಬಗಳಿವು. ಇನ್ನು ಗುಜ್ರಿಗೆ ಹಾಕೋಕ್ಕೆ ನನಗೆ ಸುಮ್ಮನೆ ಹೊಟ್ಟೆ ಉರಿಯುತ್ತೆ, ಯಾಕಂದರೆ ಎಷ್ಟು ಗಟ್ಟಿ ಇರ್ತವೆ ಗೊತ್ತಾ ಇವು, ಪಾಟ್ಗಿಂತನೂ ಗಟ್ಟಿ. ಪಾಟ್ ಆದರೆ ಬಿದ್ದರೆ ಒಡೆದೋಗುತ್ತೆ. ಒಂದ್ಸಲ ಏನಾದರೂ ಇಲ್ಲಿಂದ ಇಲ್ಲಿಂದ ಕೆಳಗಡೆ ಇಷ್ಟೇ ಇಷ್ಟೇ ಕೆಳಗಡೆ ಬಿದ್ದರೆ ಒಡೆದೋಗುತ್ತೆ. ಇದನ್ನ ಮಾತ್ರ ಮೇಲಿಂದ ಎಷ್ಟು ಮೇಲಿಂದ ಎತ್ತಾಕಿದ್ರು ಬೀಳಲ್ಲ, ಅಥವಾ ಸರಿ ಒಡೆದೋಗಲ್ಲ. ಅದಕ್ಕೆ ನಾನು ಇದನ್ನೇ ಪಾಟಾಗಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಅಲ್ವಾ? ಏನಿಲ್ಲ, ಇದರಲ್ಲಿ ಮನಿ ಪ್ಲಾಂಟ್ ಹಾಕಿದ್ದೀನಿ, ಒಂದು ಎರಡು ತುಳಸಿ ಹಾಕಿದ್ದೀನಿ, ಅದೊಂದು ದೊಡ್ಡ ಪತ್ರೆ ಗಿಡ. ಬೆಳಗ್ಗೆ ಟೈಮ್ ತೋರಿಸ್ತೀನಿ, ಇಷ್ಟೊತ್ತಲ್ಲಿ ಕಾಣಲ್ಲ. ಇದೊಂದು ಬೇರೆ ಯಾವುದೋ ಗಿಡ, ಇದ್ರ ಹೆಸರು ಗೊತ್ತಿಲ್ಲ ನನಗೆ. ಇವಾಗ ಎಷ್ಟು ಗೊತ್ತಾ ಟೈಮು? ಹತ್ತುವರೆ, ಹತ್ತು ಮುಕ್ಕಾಲು. ಕೆಲಸ ಎಲ್ಲ ಮುಗೀತು. ಇವಾಗ ಹೋಗ್ಬಿಟ್ಟು ಮಲ್ಗೋದೊಂದೇ ಬಾಕಿ. ಇವಾಗ ಮಲಗ್ಬಿಡ್ತೀನಿ, ಟಿ ವಿ ನೋಡಲ್ಲ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಗುಡ್ ನೈಟ್ ಎಲ್ಲರಿಗೂ. ತೊಳೆಯೋಕ್ಕೂ ಆಗಲ್ಲ, ಮೋರಿ ಎಲ್ಲ ರಿಪೇರಿ ಮಾಡ್ತಾರೆ ನೋಡಿ, ಮೋರಿಗೆಲ್ಲ ಸಿಮೆಂಟ್ ಹಾಕ್ಬಿಟ್ಟವ್ರೆ, ಅದಕ್ಕೆ ತೊಳೆಯೋಕ್ಕಾಗಲ್ಲ, ಹಂಗೆ ಒರೆಸ್ದೆ. Bye friends, good night.